ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ
ಹಲೋ.
ಸರ್, ಇದು ಕೆ ಸೆವೆಂಟೀನ್ ಒಂದು ಆಟೋ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ಸರ್, ಹ್ಞೂ, ಸೇಲಿಗೆ ಸರ್ ಒಂದು ಆಟೋ ಅದು.
ಮಾಡಲ್ ಎಷ್ಟು ಗಾಡಿ ಇದು?
Sir, Davanagere sir, Davanagere.
ಮಾಡಲ್ ಮಾಡಲ್ ಎಷ್ಟು?
ದಾವಣಗೆರೆ, ದಾವಣಗೆರೆ.
ಮಾಡಲ್ ಎಷ್ಟು ಮಾಡಲ್ ಗಾಡಿ?
ಮಾಡಲ್ ಎರಡು ಸಾವಿರದ ಇಪ್ಪತ್ನಾಲ್ಕು, ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಡಲ್ ಸರ್ ಅದು.
ಓನರ್ ಎಷ್ಟಾಗಿದ್ದಾರೆ?
ಒಬ್ಬರೇ, ನಾವು ಸಿಂಗಲ್ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್, ಎಫ್ ಸಿ, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಐತೆ ಸರ್ ಅದು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ಅದು ನಾನು ಒಂದೂವರೆ ಲಕ್ಷ ಡೌನ್ ಪೇಮೆಂಟ್ ಕಟ್ಟಿದ್ದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹ್ಞೂ ಸರ್, ಲೋನ್ ಐತೆ ಸರ್. ಒಂದು ಒಂದೂವರೆ ಲಕ್ಷ ಡೌನ್ ಪೇಮೆಂಟ್ ಕಟ್ಟಿದ್ದೆ.
ಹ್ಞೂ
ನಲ್ವ ಆರು ಸಾವಿರದ ಮುನ್ನೂರ ಎಪ್ಪತ್ತೆಂಟು ರೂಪಾಯಿ ಒಂದು ಕಂತು ನಮ್ಮದು.
Tyre condition?
ನಲ್ವತ್ತೆಂಟು ಕಂತು ಮತ್ತೆ ಹತ್ತು ಕಂತು ಕಟ್ಟಾಕ ಸರ್ ಇವಾಗ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಇನ್ನು ಮೂವತ್ತೆಂಟು ಕಂತು ಲೋನ್ ಕಂಟಿನ್ಯೂ ಬಿಟ್ಕೊಡ್ತೀನಿ.
ಲೋನ್ ಇದೆಯಾ?
ಏನು ಸರ್?
ಲೋನ್ ಇದೆಯಾ ಗಾಡಿ ಮೇಲೆ?
ಹ್ಞೂ ಸರ್, ಲೋನ್ ಐತೆ.
ಅದು ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಲೋನ್ ಕಂಟಿನ್ಯೂ ಕಟ್ಕೊಡ್ತಾ ಸರ್. ಹತ್ತು ಕಂತು ಫ್ರೀ ಬಿಟ್ಕೊಡ್ತೀನಿ. ಹತ್ತು ಕಂತು ಕಟ್ಟಿದ್ದೀನಿ.
ಹಾಂ ಹಾಂ
ಹತ್ತು ಕಂತು ಫ್ರೀ ಬರ್ತೇನೆ ತಗೊಳ್ಳೋರಿಗೆ ಅದೇ ಆಫರ್.
ಎಷ್ಟು ಬರುತ್ತೆ ಇ ಎಮ್ ಐ ತಿಂಗಳಿಗೆ?
ಆರು ಸಾವಿರದ ಮುನ್ನೂರ ಎಪ್ಪತ್ತೆಂಟು.
ಆರು ಸಾವಿರದ ಮುನ್ನೂರ ಎಪ್ಪತ್ತು.
ಹ್ಞೂ ಒಂದು.
ಹ್ಞೂ ಈಗ ಡೌನ್ ಪೇ ಕೈಗೆ ಎಷ್ಟು ಕೇಳ್ತೀರಾ ಅಮೌಂಟು?
ಸರ್, ಅದೇ ನಾನು ಡೌನ್ ಪೇಮೆಂಟ್ ಕಟ್ಟಿದ್ದೆ ಸರ್, ಸಾವಿರದ ಒಂದು ಲಕ್ಷದ ಐವತ್ತು ಸಾವಿರ ಕೊಟ್ಟಿದ್ದೆ ನಾನು.
ಹಾಂ.
ಒಂದು ಹತ್ತು ಒಂದು ಇಪ್ಪತ್ತು ಸಾವಿರ, ಒಂದು ಒಂದು ಮೂವತ್ತು ಕೊಟ್ಟರೆ ಬಿಡ್ತೇನೆ ಸರ್.
ಒಂದು ಮೂವತ್ತು ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಲೋನ್ ಕಂಟಿನ್ಯೂ ಕೊಡ್ತೀನಿ. ಒಂದೂವರೆ ಲಕ್ಷ ಕಟ್ಟಿದ್ದೆ ಸರ್ ನಾನು, ಇಪ್ಪತ್ತು ಸಾವಿರ ಬಿಟ್ಟು ಹೊರಗೆ.
ಹ್ಞೂ ಲೊಕೇಶನ್ ಎಲ್ಲಂದರೆ?
ದಾವಣಗೆರೆ.
ದಾವಣಗೆರೆ, ದಾವಣಗೆರೆ ಲೋಕಲಾ?
ಹ್ಞೂ.
ಈಗ ಒಂದು ಮೂವತ್ತು ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹ್ಞೂ ಸರ್.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಏನು ಸರ್?
ಇಂಜಿನ್ ಎಲ್ಲ ಚೆನ್ನಾಗೈತೆ?
ಹಾಂ, ಹೊಸದು ಸರ್, ಇನ್ನು ಹತ್ತು ತಿಂಗಳ ಗಾಡಿ.
ಒಂದು ಮೂವತ್ತು ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹ್ಞೂ ಸರ್, ಹೊಸದು ಲೋನ್ ಕಂಟಿನ್ಯೂ ಕೊಡ್ತೀವಿ ಒಂದು ಮೂವತ್ತು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಲೋನ್ ಕಂಟಿನ್ಯೂ ಮೇಲೆ ಗಾಡಿ ಕೊಡಿ ಅಣ್ಣ.
ಹಾಂ ಸರ್, ಆಯ್ತು ಸರ್, ಆಯ್ತು ಸರ್.
Thank you.
ಆಯ್ತು.